First half ಹೇಗೆ ಅನಿಸ್ತು?
ಸೆಕೆಂಡ್ ಹಾಫ್ ನೋಡಿದ್ಮೇಲೆ ಫಸ್ಟ್ ಹಾಫ್ ಅಂತ ಆಗೋದು. ಯಾಕಂದ್ರೆ ಅಲ್ಲೇ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದಾರೆ ಅವ್ರು ಟೈಟಲ್ ಏನಿದೆ ಅಂತ. ಆ ಟೈಟಲ್ ನೋಡಿದ್ಮೇಲೆ ನಿಮ್ಗೆ ಅರ್ಥ ಆಗುತ್ತೆ. ಸೆಕೆಂಡ್
ತುಂಬಾ ಕನ್ಫ್ಯೂಸ್ ಆಗಿದೆ. ಇವಾಗ ನೋಡ್ಬೇಕು ಆಕ್ಚುಲಿ. ಫಸ್ಟ್ ಹಾಫ್ ಅಲ್ಲಿ ತುಂಬಾ ಕನ್ಫ್ಯೂಷನ್, ಕಲ್ಕಿ ಡಬಲ್ ಆಕ್ಟಿಂಗು, ಲವ್ಲಿ, ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ನೋಡೋಣ ಇವಾಗ.
ಎಕ್ಸ್ಟ್ರಾರ್ಡಿನರಿ ಇದೆ. ಯಾವುದು ಉಪ್ಪಿ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಒಪ್ಪಿಕೊಂಡವರು ದಡ್ಡರಲ್ಲ.
ಅದು ನೋಡಿದ್ರೆ ತಾನೇ ಗೊತ್ತಾಗೋದು. ಚೆನ್ನಾಗಿದೆ. ಇನ್ನು ಅದೇ ನಾವು ಅದ್ರೊಳಗೆ ಹೋಗ್ಬಿಟ್ಟು ನೋಡ್ತಾ ಇರ್ಬೇಕು ಪಿಕ್ಚರ್. ನಾವು ಸುಮ್ಮನೆ ನೋಡಿದ್ರೆ ಅದು ಅರ್ಥ ಆಗಲ್ಲ ಪಿಕ್ಚರ್. ಹೇಳ್ತಾವ್ರೆ, ಏನೇನೋ ಹೇಳ್ತಾವ್ರೆ, ಅದನ್ನ ನಾವೇ ಕನೆಕ್ಟ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು.
ಬಸ್ ಹೆಂಗನಿಸ್ತು ಫಸ್ಟ್ ಹಾಫು?
ಸೂಪರ್ ಆಗಿದೆ ಫಿಲಮು. ಫಸ್ಟ್ ಹಾಫ್ ನೋಡಿದೀವಿ, ಸೆಕೆಂಡ್ ಹಾಫ್ ನೋಡಬೇಕು. ಮೂವಿ ಇನ್ನೂ ಅರ್ಥ ಆಗಿಲ್ಲ, ನೋಡ್ಬೇಕು ಈಗ ಏನಾಗುತ್ತೆ ಅಂತ.
ಓಕೆ ಬಸ್ ಹೆಂಗಿದೆ ಫಸ್ಟ್ ಹಾಫ್ ಹೆಂಗಿದೆ?
ಸೆಕೆಂಡ್ ಹಾಫ್ ಅಲ್ಲಿ ಚೆನ್ನಾಗಿರುತ್ತೆ ಸರ್. 10 ನಿಮಿಷ ವೈಟಿಂಗ್ ಅಲ್ಲಿ ನೋಡಿ, ಕ್ಲೈಮ್ಯಾಕ್ಸ್ ಇರೋದು 10 ನಿಮಿಷ ಸ್ಟೋರಿ ನಿಮಗೆ.
ಓಕೆ. ಬಸ್ ಫಸ್ಟ್ ಹಾಫ್ ಹೆಂಗಿದೆ?